ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಿಮ್ಮ ಡೋರ ಯಾವ ರೀತಿಯಾಗಿ ಊಟ ತಿಂತಾಳೆ ಪ್ಲೀಸ್ ನಮಗೆ ಒಂದ್ಸರಿ ವಿಡಿಯೋದಲ್ಲಿ ತೋರಿಸಿ, ಡೈಲಿ ತೋರ್ತಾ ಇಲ್ಲ, ಪಾಪು ಚೆನ್ನಾಗಿ ತಿಂತಾಳೆ ಇಲ್ವಾ ಅಂತ ಕೇಳ್ತಾ ಇದ್ರಿ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ತಿಂತಾಳೆ ಅಂತ. ಮತ್ತು ರಾಗಿ ಮಾಲ್ಟು ಡೈಲಿ ಎಷ್ಟು ಸಾರಿ ತಿನ್ನಿಸ್ತೀರಾ? ರಾಗಿ ಪೌಡರು ರಾಗಿಗೆ ಏನಾದ್ರು ಮಿಕ್ಸ್ ಮಾಡಿ ಹಾಕ್ತೀರಾ, ಬರೀ ರಾಗಿ ಪೌಡರ್ ತಿನ್ನಿಸ್ತೀರಾ ಅಂತ ಕೇಳ್ತಾ ಇದ್ರಿ. ಹೌದು, ನಾನು ವಿಸ್ಮಯ ಬೇಬಿ ಮಾಲ್ಟ್ ಕಡೆಯಿಂದ ನಾನು ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಎರಡನೇ ಬಾರಿ ತರಿಸ್ಕೊಳ್ತಾ ಇದ್ದು. ಕೊರಿಯರ್ ಮಾಡಿದ್ದೆ, ಪಾಪ ಅವ್ರಿಗೆ ಕಾಲ್ ಮಾಡಿದ್ದೆ ರಾಗಿ ಪೌಡರ್ ಇದೆಯಾ ಇಲ್ವಾ ಅಂತ. ಅವ್ರು ಹೇಳಿದರು ಇನ್ನೂ ಒಂದು ಒಂದು ನಾಲ್ಕೈದು ದಿನ ಆಗುತ್ತೆ ಮೇಡಮ್, ನಾನು ಮೊಳಕೆ ಎಲ್ಲ ಕಟ್ಟಿ ಹಾಕಿದ್ದೀನಿ, ರಾಗಿ ಎಲ್ಲ ಮೊಳಕೆ ಕಟ್ಟಿ ಹಾಕ್ತಾರೆ, ಅದೆಲ್ಲ ಒಣಗ್ಸೋದಕ್ಕೆ ಹಾಕಿದ್ದೀನಿ, ಇನ್ನೊಂದು ವೀಕ್ ಆಗುತ್ತೆ, ಆಮೇಲೆ ಕಾಲ್ ಮಾಡಿ ಖಂಡಿತವಾಗಿಯೂ ಕಳಿಸ್ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಅವರು ಎಲ್ಲ ನೀಟಾಗಿ ಪ್ಯಾಕೇಜ್ ಮಾಡಿ ಎಲ್ಲ ಕಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಮೇನ್ ಬಂದುಬಿಟ್ಟು ಇದು ಎಲ್ಲಿ ಇದರಲ್ಲಿ ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ ಅಂದರೆ ತುಂಬ ಸೀಡ್ಸ್ ಹಾಕಿರ್ತಾರೆ, ಮತ್ತು ತುಂಬ ಡಾಲ್ ಎಲ್ಲ ಹಾಕಿರ್ತಾರೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರೆ. ತುಂಬ ಥರದ್ದು ಮೈಸೂರು ಡಾಲ್ ಆಗಿರ್ಬೋದು, ನಟ್ಸ್ ಆಗಿರ್ಬೋದು, ಮೂಂಗ್ ಡಾಲ್ ಆಗಿರ್ಬೋದು, ಅದೆಲ್ಲ ಹಾಕಿರ್ತಾರೆ. ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಬಾದಾಮು, ತೂರ್ ಡಾಲ್ ಅಂತ ಬರುತ್ತೆ ನೋಡಿ, ಅದೆಲ್ಲ ಫುಲ್ಲು ಡಾಲ್ಗಳನ್ನೆಲ್ಲ ಹಾಕಿ ಪ್ರತಿಯೊಂದು ಸೀಡ್ಸ್ ಎಲ್ಲ ಹಾಕಿ ನಿಮಗೆ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ತ್ರೀ ಮಂತ್ವರೆಗೂ ಯೂಸ್ ಮಾಡ್ಬೋದು. ಆಫ್ಟರ್ ತ್ರೀ ಮಂತು ವ್ಯಾಲಿಡಿಟಿ ಇರೋದಿಲ್ಲ ಅಂತ ಅವರೇ ಹೇಳಿದ್ದಾರೆ. ನಮ್ಮ ಡೋರೆ ಎಷ್ಟು ಚೆನ್ನಾಗಿ ತಿಂತಾಳೆ ಅಂತ ಅಂದರೆ ಮುಂದೆ ನೋಡ್ತಾ ಹೋಗಿ ಅವಳಿಗಂತೂ ಇದು ಬಂದಿದ್ದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಓ ಈ ಮಾಲ್ಟು ನನಗೆ ಅಂತಲೇ ಇಟ್ಟಿದ್ದಾರೆ ಅಂತ. ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೀನಿ, ಅದನ್ನು ಬಿಡ್ತಾನೆ ಇಲ್ಲ, ನಂದು ಅಂತ ಇಟ್ಕೊಂಡ್ಬಿಟ್ಟಿದ್ದಾಳೆ. ಅಷ್ಟು ಅವಳು ಕನೆಕ್ಟ್ ಆಗಿದ್ದಾಳೆ. ತುಂಬ ಚೆನ್ನಾಗಿದೆ ಅದು. ಇದು no preservative, no artificial flavour ಇರುತ್ತೆ, ಮತ್ತು ನೋ ಆ್ಯಡೆಡ್ ಶುಗರ್ ಇರುತ್ತೆ ಫ್ರೆಂಡ್ಸ್. ಫ್ರೀ ಶುಗರ್ ಇರುತ್ತೆ. ಕಲರು ಸಹಿತ ಯಾವುದೇ ರೀತಿಯಾಗಿ ಅವರು ಯೂಸ್ ಮಾಡೋದಿಲ್ಲ. ಬೇಬಿ ಫುಡ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ಸಿಕ್ಸ್ ಮಂತ್ ಬೇಬಿಯಿಂದ ತರ್ಟಿ ಮಂತ್ ಬೇಬಿವರೆಗೂ ಆರಾಮ್ಸಾಗಿ ಯೂಸ್ ಮಾಡ್ಬೋದು. ಡೈಲಿ ಎಷ್ಟು ಸರಿ ರಾಗಿ ಸರಿ ಕೊಡ್ತಾ ಇದ್ದೀರಾ ಪಾಪಗೆ ಅಂತ ಕೇಳ್ತಾ ಇದ್ರಿ. ನಾನು ನೈಟ್ ಒಂದೇ ಟೈಮ್ ಕೊಡೋದು, ಆರಾಮ್ಸಾಗಿ ನೈಟು ಮಲ್ಕೋಬೇಕು ಅಂತಂದರೆ ನೈಟು ಒಂದೇ ಸರಿ ಕೊಡೋದು. ಯಾವ ರೀತಿಯಾಗಿ ಮಾಡೋದು ಏನೇ ಅನ್ನೋ ಅಂತ ಫುಲ್ಲು ಡೀಟೇಲಾಗಿ ತೋರ್ತೀನಿ. ನೀವು ಬೇಕು ಅಂತಂದರೆ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಅವ್ರ ಹತ್ರ ಸ್ವಲ್ಪ ಸ್ವಲ್ಪನೇ ಮಾಡೋದು, ಜಾಸ್ತಿ ಮಾಡಿ ಸುಮ್ಮನೆ ಪೌಡರೆಲ್ಲ ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅವರೇ ಹೇಳಿದ್ದಾರೆ ಇದು ಮಂತ್ಲಿ ಮಂತ್ಲಿ ಮೀಟಿಂಗ್ ಇರುತ್ತಂತೆ. ಇದು ಆರ್ಗಾನಿಕ್ ಬಗ್ಗೆ ಮಂತ್ಲಿ ಮಂತ್ಲಿ ಟೆಸ್ಟ್ ಎಲ್ಲ ಇರುತ್ತೆ, ಮಂತ್ಲಿ ಮಂತ್ಲಿ ಮೀಟಿಂಗ್ಸ್ ಎಲ್ಲ ಇರುತ್ತೆ. ಯಾವ ರೀತಿಯಾಗಿ ಮಾಡಿದರೆ ಮಕ್ಕಳು ಬ್ರೈನ್ ಇಂಪ್ರೂವ್ಮೆಂಟ್ ಡೆವಲಪ್ ಆಗುತ್ತೆ ಮತ್ತು ಮಕ್ಕಳು ಹೆಲ್ದಿಯಾಗಿರ್ತಾರೆ. ದಪ್ಪ ಆಗೋದಕ್ಕಂತೂ ತುಂಬ ಒಂದೊಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಒಂದು ಸರಿ ತಂದು ನೋಡಿ, ತುಂಬ ಚೆನ್ನಾಗಿರುತ್ತೆ ಮಾಲ್ಟು. ತುಂಬ ದಪ್ಪ ಆಗ್ತಾರೆ, ಬ್ರೈನು ಒಂದು ಸ್ವಲ್ಪ ಮಕ್ಕಳು ತುಂಬ ಸ್ಲೋ ಇರ್ತಾರಲ್ಲ ಆ್ಯಕ್ಟಿವಿಟೀಸ್ ಎಲ್ಲ, ಆ ಥರದವರು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತಿಂದಿದ ತಕ್ಷಣ ತಿಂದಿದ ತಕ್ಷಣನೇ ಅಲ್ಲ, ಒಂದು ಸ್ವಲ್ಪ ದಿನ ಆದಮೇಲೆ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಾಗ್ತಾರೆ. ಬ್ರೈನ್ ಡೆವಲಪ್ಮೆಂಟು ತುಂಬ ಇಂಪ್ರೂವ್ಮೆಂಟ್ ಅಂದರೆ ಇಂಪ್ರೂವ್ಮೆಂಟ್ ಆಗುತ್ತೆ. ಅವ್ರ ಮಗಳು ಸಹಿತ ತುಂಬ ಅವಾರ್ಡ್ಸ್ಗಳನ್ನೆಲ್ಲ ಚಿಕ್ಕ ಏಜಿಗೆ ತೊಗೊಂಡಿದ್ದಾರೆ ಆ ಒಂದು ಬೇಬಿ ಮಾಲ್ಟ್ ಪೌಡರ್ ತಿಂದಿರೋದ್ರಿಂದ.
ನಾನು ಇನ್ಸ್ಟಾಗ್ರಾಮ ನೋಡಿನೇ ತೊಗೊಂಡಿದ್ದು. ಫಸ್ಟ್ನೇ ಸರಿ ಫಸ್ಟ್ನೇ ಸರಿ ತೊಗೊಂಡಿದ್ದೆ ಅಲ್ವಾ ಫ್ರೆಂಡ್ಸ್, ಅದು ಬಂದು ಚೆನ್ನಾಗಿ ಆಯಿತು, ಅವಳಿಗೆ ಸೆಟ್ ಆಯಿತು. ಚೆನ್ನಾಗಿ ಮಾಡಿ, ನೀವು ಚೆನ್ನಾಗಿ ಬೇಯಿಸಿದಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಸೆಕೆಂಡ್ನೇ ಸರಿ ಖಾಲಿ ಆಯಿತು, ಬೇಗನೆ ಖಾಲಿ ಆಯಿತು. ನಮ್ಮ ಡೋರ ಚೆನ್ನಾಗಿ ತಿನ್ಕೊಂಬಿಟ್ಲು. ಅದರಲ್ಲೂ ಒಂದೊಂದು ಸ್ಪೂನ್ ನಾನು ಯಶಿಗೆ ಕೊಡ್ತಾಯಿದ್ದೆ, ಚೆನ್ನಾಗಿ ತಿಂತಾಯಿದ್ಲು ಅಲ್ವಾ. ನಮ್ಮ ಡೋರಗಂತೂ ತುಂಬ ಇಷ್ಟ ಆಯಿತು ಅಂತ ಮೇಡಮ್ ನನಗೆ ಬೇಕು ಅಂತ ತರಿಸ್ ತರಿಸ್ಕೊಂಡಿದ್ದೀನಿ. ಅದು ಪಾಪ ಅವರು ಇನ್ನೂ ಮೊಳಕೆಲ್ಲ ಕಟ್ಟೋದಕ್ಕೆ ಹಾಕಿದ್ರಂತೆ. ಅದು ಪ್ರೋಸೆಸ್ ಎಲ್ಲ ಮುಗ್ದಿದ ನಂತರ ಫಸ್ಟ್ನೇ ಪ್ಯಾಕು ನಮಗೆ ಕಳಿಸಿದ್ದಾರೆ. ನೀವು ಬೇಗ ಬೇಗ ಹೋಗಿ ಫ್ರೆಶ್ಶು ಪೌಡರನ್ನು ಆರ್ಡರ್ ಮಾಡ್ಕೊಳ್ಬೋದು. ರಾಗಿ ಮಾಲ್ಟ್ ಪೌಡರು ಸಖತ್ತು ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ ಫ್ರೆಂಡ್ಸ್, ಹೇಳೋದೇ ಬೇಡ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಸಹನಾ ಕಡೆಯಿಂದ ಬಂದಿರೋದು ಅಂತ ಹೇಳಿ ನೋಡೋಣ, ಫ್ರೀ ಶಿಪ್ಪಿಂಗು ಸಹಿತ ಕೊಡ್ಬೋದು. ನಾನು ಹೇಳ್ತೀನಿ ನೋಡೋಣ, ನಾನು ಪೌಡರ್ ತೊಗೊಂಡು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಮೇಡಮ್. ನಮ್ಮ ಕಡೆಯಿಂದ ಯಾರಾದರೂ ಮೆಂಬರ್ಸ್ ಬಂದರೆ ನೀವು ಫ್ರೀ ಶಿಪ್ಪಿಂಗ್ ಕೊಡ್ತೀರಾ ಇಲ್ವಾ ಅಂತ ಕೇಳಿದ್ದೆ. ಹೌದು ಮೇಡಮ್ ಕೊಡ್ತೀನಿ ನೋಡೋಣ ಅಂತ ಹೇಳಿದ್ದಾರೆ. ಹೋಗಿ ನೀವು ಕಾಲ್ ಮಾಡಿ ತಿಳ್ಕೊಬೋದು ಫ್ರೆಂಡ್ಸ್. ಏನೇ ಇಲ್ಲ, ಜಸ್ಟು ರಾಗಿ ಮಾಲ್ಟ್ ಪೌಡರನ್ನು ಒಂದು ನಾವು ರಾಗಿ ಸರಿ ಯಾವ ರೀತಿಯಾಗಿ ಮಾಡ್ತೀವಿ ನೋಡಿ, ಅದೇ ರೀತಿಯಾಗಿ ಮಾಡ್ಬೋದು. ಒನ್ ಟೇಬಲ್ ಸ್ಪೂನಷ್ಟು ರಾಗಿ ಮಾಲ್ಟ್ ಪೌಡರನ್ನು ಹಾಕ್ಕೊಳ್ತೀನಿ. ಇದು ಓಪನ್ ಮಾಡಿದ ತಕ್ಷಣ ಎಷ್ಟು ಸ್ಮೆಲ್ ಬರ್ತಾಯಿತ್ತು ಅಂತಂದರೆ, ಮೇಯ್ನ್ ಬಂದು ಸ್ಮೆಲ್ಲು ಜೀರಿಗೆ ಸ್ಮೆಲ್ಲು, ಕಾಳುಮೆಣಸು ಸ್ಮೆಲ್ಲು, ಮತ್ತು ಇದು ಡಾಲೆಲ್ಲ ಹಾಕಿರ್ತಾರಲ್ವ, ಅದು ಸ್ಮೆಲ್ ಹಾಗೆ ಓಪನ್ ಮಾಡಿದ ತಕ್ಷಣ ಬಂದುಬಿಡುತ್ತೆ. ಅದು ಮಾಡ್ತಾ ಮಾಡ್ತಾ ಕಿಚನಲ್ಲೆಲ್ಲ ಸ್ಮೆಲ್ ಹಾಗೆ ಬರುತ್ತೆ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ನಾವೇ ತಿಂದ್ಬಿಡೋಣ ಅಂತ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದೊಂದೇ ಪೌಡರಲ್ಲ, ಬೇರೆ ಬೇರೆ ಥರದ್ದು ಶುಗರ್ ಶುಗರು ಮತ್ತು ಬಿ ಪಿ ಅದೆಲ್ಲದಕ್ಕೂ ಮಾಲ್ಟು ಸಿಗುತ್ತೆ ಅವ್ರ ಕಡೆಯಿಂದ. ಏನೇ ಬೇಕು ಅಂತಂದರೆ ಅವ್ರಿಗೆ ಕಾಲ್ ಮಾಡಿ ಇದು ಮಾಡ್ಕೊಳ್ಳಿ. ನಾನು ಜಸ್ಟು ನಮ್ಮ ಬೇಬಿಗೆ ಯಾವುದು ಮೇಯ್ನ್ ಇಂಪಾರ್ಟೆಂಟು ಅದು ತೊಗೊಂಡಿದ್ದೀನಿ ಆಯಿತಾ. ಒಂದು ಸ ಒನ್ ಟೇಬಲ್ ಸ್ಪೂನಷ್ಟು ರಾಗಿ ಮಾಲ್ಟ್ ಪೌಡರ್ ಹಾಕ್ಕೊಂಡಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಗಂಟಾಗಬಾರ್ದು ಅಂತಂದರೆ ಸ್ಟಾರ್ಟಿಂಗು ಸ್ವಲ್ಪ ನೀರು ಹಾಕ್ಕೊಂಡು ಗಂಟಾಗದಿರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒನ್ ಟೇಬಲ್ ಸ್ಪೂನ್ಗೆ ಒಂದು ಚಿಕ್ಕ ಗ್ಲಾಸಲ್ಲಿ ತುಂಬ ಅಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಅಳತೆ ಗೊತ್ತೇ ಗೊತ್ತಿರುತ್ತೆ, ಮಕ್ಕಳಿಗೆ ರಾಗಿ ರಾಗಿ ಪೌಡರ್ ರಾಗಿ ಮಾಲ್ಟ್ ಮಾಡಿರ್ತೀರಲ್ವ, ನಿಮಗೆ ಗೊತ್ತೇ ಗೊತ್ತೇ ಇರುತ್ತೆ. ಬನ್ನಿ ಇವಾಗ ರಾಗಿ ಸರಿ ಮಾಡೋದಕ್ಕೆ ಇದು ಮಾಡೋಣ. ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ವಿಡಿಯೋ ಮಾಡಬೇಕಿತ್ತು, ಇನ್ಸ್ಟಾಗ್ರಾಮು ಮಾಡ್ತೀನಿ ಸಿಸ್ಟರ್ ಅಂತ ಹೇಳಿದ್ದೆ. ಏನಂತಕ್ಕೆ ಗೊತ್ತಾ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರನೇ ಒಂದು ನಾಲ್ಕೈದು ಜನಕ್ಕೆ ಒಳ್ಳೆಯದಾಗಲಿ. ಮತ್ತು ಮೇಯ್ನ್ ಬಂದ್ಬಿಟ್ಟು ಮನೇಲಿ ಇದೆಲ್ಲ ಇಂಗ್ರೀಡಿಯೆಂಟ್ಸು ತಂದು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಫ್ರೆಂಡ್ಸ್. ಕುಂಬಳಕಾಯಿ ಬೀಜ ಮತ್ತು ಅದೆಲ್ಲ ಸೀಡ್ಸ್ ತರಬೇಕು ಅಂದರೆ ತುಂಬ ಜಾಸ್ತಿ ರೇಟ್ ಆಗುತ್ತೆ. ಮತ್ತು ನಮಗೆ ಒಳ್ಳೇದು ಸಿಗುತ್ತೋ ಒಳ್ಳೇದು ಸಿಗೋದಿಲ್ವೋ ಪ್ರಾಡಕ್ಟು ಗೊತ್ತಿರೋದಿಲ್ಲ. ಅದೆಲ್ಲ ತಂದು ಮಕ್ಕಳಿಗೆ ಮಾಡೋ ಬದಲು ಒಟ್ಟಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರ್ತಾರೆ ರಾಗಿ ಮಾಲ್ಟು. ಮತ್ತು ಅವರು ಡೈರೆಕ್ಟು ರೈತರ ಕಡೆಯಿಂದ ಡೈರೆಕ್ಟಾಗಿ ಏನೇ ಒಂದು ಸೀಡ್ಸ್ ಆಗಿರಲಿ ಮತ್ತು ಡ್ರೈ ಫ್ರೂಟ್ಸ್ ಆಗಿರಲಿ ಡೈರೆಕ್ಟು ರೈತರ ಕಡೆಯಿಂದ ತೊಗೊಂಡೆ, ಅವರು ಮಾಡ್ತಾರಂತೆ ತುಂಬ ಚೆನ್ನಾಗಿ. ಅದು ಫುಲ್ಲು ಡೀಟೇಲ್ಸ್ ಎಲ್ಲ ಕೇಳಿಕೊಂಡೆ. ಯಾಕೆ ಅಂತಂದರೆ ಸುಮ್ಮ ಸುಮ್ಮನೆ ವಿಡಿಯೋ ಹಾಕಬಾರ್ದು ಅಲ್ವಾ, ನನಗೂ ವಿಡಿಯೋ ಹಾಕಿದ್ಕೂ ಸಹಿತ ಸಮಾಧಾನ ಆಗಬೇಕು. ನನಗೆ ಏನೇನೋ ಹಾಕ್ಬಿಟ್ರೆ ಸಮಾಧಾನ ಆಗದವ್ರೆ ಒಂದು ನಾಲ್ಕು ಚಿಕ್ಕ ನಾಲ್ಕೈದು ಜನಕ್ಕೆ ಒಳ್ಳೇದಾಗ್ದವ್ರೆ ಒಂಥರ ಭಯ ಭಯ ಆಗಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನೆಲ್ಲ ಏನೇನು ಹೆಂಗೆ ಹೆಂಗೆ ಅಂತ ಕೇಳಿ ತಿಳ್ಕೊಂಡಿದ್ದೀನಿ. ಮಂತ್ಲಿ ಒಂದ್ಸರಿ ಅವರು ಮೀಟಿಂಗ್ ಇರುತ್ತಂತೆ, ರಾಗಿ ಮಾಲ್ಟು ಯಾವ ರೀತಿಯಾಗಿ ಮಾಡಬೇಕು, ಇದಕ್ಕೆ ಏನೆಲ್ಲ ಹಾಕಬೇಕು, ಹಂಗಾರೆ ಮಕ್ಕಳು ಮೈನ್ ಡೆ ಬ್ರೈನ್ ಡೆವಲಪ್ಮೆಂಟು ಆಗಿರುತ್ತೆ. ಮತ್ತು ಯಾವುದೇ ರೀತಿಯಾಗಿ ಶುಗರ್ ಆಗಿರಲಿ, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆಗಿರಲಿ, ಯಾವುದು ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು ಅಂತ ರೂಲ್ಸ್ ಇರುತ್ತಂತೆ. ಅದ್ರ ಪ್ರಕಾರ ಅವರು ಸಹಿತ ಮಾಡಿರ್ತಾರೆ. ಅದು ಬೇರೆ ನಮ್ಮ ಹಾಸನದವರಲ್ವ ಫ್ರೆಂಡ್ಸ್, ಹಾಸನ ಹತ್ರ ಸಕಲೇಶ್ಪುರ ಅಂತ ಇದೆ. ಅಲ್ಲಿ ಅವರು ನಮ್ಮ ಕಡೆಯವರು ಅಂದರೆ ಬಿಟ್ಕೊಡೋದಕ್ಕಾಗೋದಿಲ್ಲ ಅಲ್ವಾ, ಪಾಪ ಅವ್ರಿಗೂ ಸಹಿತ ಇವಾಗ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಬ್ರ್ಯಾಂಡೆಲ್ಲ ಮಾಡ್ತಾ ಇರ್ತಾರೆ, ಅವ್ರು ಏನು ಹಾಕಿರ್ತಾರೆ ಅನ್ನೋ ಗೊತ್ತಾಗೋದಿಲ್ಲ. ಪಾಪ ಇವರೇ ಡೈರೆಕ್ಟಾಗೆಲ್ಲ ರೈತರ ಕಡೆಯಿಂದ ತರಿಸ್ಕೊಂಡು, ನಾನು ಮೊನ್ನೆ ಕಾಲ್ ಮಾಡಿದಾಗ ಮೇಡಮ್ ಇನ್ನೂ ಮೊಳಕೆ ಕಟ್ತಾ ಇದ್ದೀನಿ, ಇನ್ನೂ ಆಗಿಲ್ಲ ಅಂತ ಹೇಳಿದರು. ಅದು ನನಗೆ ತುಂಬ ಖುಷಿ ಆಯಿತು. ಅವರು ಜಾಸ್ತಿ ಮಾಡಿ ಇಟ್ಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿ ಜನಕ್ಕೆ ಆರ್ಡರನ್ನು ಮಾಡ್ತಾರೆ ಆಯಿತಾ. ನೀವು ಬೇಗ ಬೇಗ ಹೋಗಿ ಆರ್ಡರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನನ್ನ ಕಡೆಯಿಂದ ಪಾಪ ಸ್ವಲ್ಪನಾದ್ರೂ ಹೆಲ್ಪ್ಫುಲ್ ಆಗಲಿ ಅಂತ ಇವಾಗ ಸ್ಟಾರ್ಟಿಂಗ್ ಮಾಡ್ತಾ ಇದ್ದಾರೆ, ಮುಂಚೆಯಿಂದಲೂ ಮಾಡ್ತಾ ಇದ್ದಾರೆ, ಇವಾಗ ಸ್ವಲ್ಪ ಚೆನ್ನಾಗಿ ಆಗ್ತಾ ಇದೆಯಂತೆ. ಅವ್ರಿಗೂ ಒಳ್ಳೇದಾಗಲಿ ಫ್ರೆಂಡ್ಸ್. ನಿಮ್ಮ ಕಡೆಯಿಂದಲೂ ಸಹಿತ ನೀವು ಬೇಬಿ ಮಾಲ್ಟ್ ಪೌಡರನ್ನು ತೊಗೊಳ್ಳಿ, ಫ್ರೀ ಶಿಪ್ಪಿಂಗ್ ಇರುತ್ತೆ ನನ್ನ ಕಡೆಯಿಂದ. ಬೇರೆ ಕಡೆ ಹೋದರೆ ಬೇರೆಯವ್ರು ಬಂದರೆ ಫ್ರೀ she free shipping ಇರೋದಿಲ್ಲ ಅಂತ ಹೇಳಿದ್ದಾರೆ. ನನ್ನ ಕಡೆಯಿಂದ ಹೋದರೆ ಸ್ವಲ್ಪ ಫ್ರೀ ಶಿಪ್ಪಿಂಗ್ ಮಾಡಿಕೊಡ್ತೀನಿ, ನಿಮ್ಮ ಕಡೆಯವರಲ್ವ ಪಾಪ, ನೀವು ವಿಡಿಯೋ ಕಷ್ಟಪಟ್ಟು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾನು ಫ್ರೀ ಶಿಪ್ಪಿಂಗ್ ನಿಮ್ಮ ಕಡೆಯವ್ರಿಗೆ ಕೊಡ್ತೀನಿ. ಮತ್ತು ಅವರು ಮಾಡಿದ ಮೇಲೆ ರಿಸಲ್ಟು ನೋಡಿ ಹೇಳಿ ಅಂತ ಹೇಳಿದ್ದಾರೆ. ನನಗಂತೂ ತುಂಬ ರಿಸಲ್ಟು ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಬನ್ನಿ, ರಾಗಿನ ರಾಗಿ ಮಾಲ್ಟನ್ನು ನೀರೊಳಗೆ ಹಾಕಿದ ನಂತರ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಮೇಯ್ನ್ ಬಂದು ಮಕ್ಕಳಿಗೆ ಹೊಟ್ಟೆ ನೋವು, ನೀವು ಯಾವುದೇ ರಾಗಿ ಮಾಲ್ಟ್ ಪೌಡರ್ ಹಾಕಿ ಮಕ್ಕಳಿಗೆ ಹೊಟ್ಟೆ ನೋವು ಬರಬಾರ್ದು ಅಂತಂದರೆ ಚೆನ್ನಾಗಿ ಬೇಯಿಸಬೇಕಾಗುತ್ತೆ ಆಯಿತಾ. ಚೆನ್ನಾಗಿ ಬೇಯಿಸೋದು ಅಂದರೆ ಜಾಸ್ತಿ ಉರಿ ಕೊಟ್ಟು ಬೇಯಿಸ್ಬಿಟ್ರೆ ಫುಲ್ಲು ಸೀದೋಗ್ಬಿಡುತ್ತೆ. ಅದರಲ್ಲಿ ಏನೆಲ್ಲ ಈ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ ಅದು ಯಾವುದೂ ಸಹಿತ ಆ ಮಗುಗೆ ಇಂಪ್ರೂವ್ಮೆಂಟ್ ಆಗೋದಿಲ್ಲ, ಡೆವಲಪ್ಮೆಂಟ್ ಆಗೋದಿಲ್ಲ, ಎಲ್ಲ ಸೀದೋಗ್ಬಿಡುತ್ತೆ ಅಲ್ವಾ. ಅದಕ್ಕೆ ಬನ್ನಿ ಇವಾಗ ನಮ್ಮ ಡೋರಾ ಹೇಗೆ ತಿಂತಾಳೆ ಹೇಗೆ ತಿಂತಾಳೆ ಅಂತ ಮಗು ಊಟ ಹೇಗೆ ತಿನ್ನುತ್ತೆ ವಿಡಿಯೋ ಮಾಡಿ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅವಳಿಗಂತೂ ಇದು ಅದನ್ನೇ ನೋಡ್ತಾ ಇದ್ದಾಳೆ, ರಾಗಿ ಸರಿನ ಎಷ್ಟು ಚೆನ್ನಾಗಿ ತಿಂತಾಳೆ ಗೊತ್ತಾ ಫ್ರೆಂಡ್ಸ್, ಸಖತ್ತು ಚೆನ್ನಾಗಿ ತಿಂತಾಳೆ ಮಾತ್ರ. ಅವಳಿಗಂತೂ ತುಂಬ ಇಷ್ಟ, ಖುಷಿ ಖುಷಿಯಾಗಿ ನಗಾಡ್ಕೊಂಡು ತಿಂದ್ಬಿಡ್ತಾಳೆ ಚೆನ್ನಾಗಿ ಆಯಿತಾ. ಅವಳಿಗೆ ಹೊಟ್ಟೆ ಫುಲ್ ಆಗೋವಷ್ಟು ಚೆನ್ನಾಗಿ ತಿಂದ್ಬಿಡ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಸ್ಬೇಕು. ಮೇಯ್ನ್ ಬಂದು ಊಟ ಮಾಡಿದ ತಕ್ಷಣ ಮಕ್ಕಳಿಗೆ ಯಾವುದೇ ಫುಡ್ ತಿನ್ನಿಸಿದ ನಂತರ ಮೇಯ್ನ್ ಬಂದು ಮಕ್ಕಳಿಗೆ ವಾಕಿಂಗ್ ಮಾಡಿಸ್ಬೇಕಾಗುತ್ತೆ. ವಾಕಿಂಗ್ ಮಾಡಿಸಿದಷ್ಟು ಬೇಗನೆ ಜೀರ್ಣಕ್ರಿಯೆಯಾಗಿ ಮಲ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಆರಾಮ್ಸಾಗಿ ತಿಂತಾ ಇದ್ದಾಳೆ ಅವಳಂತೂ.
ನೋಡ್ತಿದ್ದೀರಲ್ವಾ, ತುಂಬ ಇಷ್ಟಪಟ್ಟು ತಿಂತಾಳೆ ಫ್ರೆಂಡ್ಸ್ ಊಟನ. ತುಂಬ ರಗಳೆ ಮಾಡೋದಿಲ್ಲ, ಏನೇ ಊಟ ಆಗಲಿ ಅವಳು ತುಂಬ ಚೆನ್ನಾಗಿ ತಿಂತಾಳೆ. ಅದರಲ್ಲೂ ಇದು ಒನ್ ಆಫ್ the favourite ಅಂತಲೇ ಹೇಳಬೋದು. ತಂದಿದ್ದ ತಕ್ಷಣ ಆ ಕವರ್ ಇಟ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ಲು. ಮುಂಚೆ ತಂದು ಡೈಲಿ ಅದು ಪಾಕೆಟ್ ತೋರಿಸಿ ತೋರಿಸಿ ಹಾಕ್ತಾ ಇದ್ಲಲ್ವ, ಅದಂತೂ ಕಂಡಿಡ್ಕೊಂಡ್ಬಿಟ್ಟಿದ್ದಾಳೆ. ಖುಷಿಯಿಂದ ತಿಂದ್ಬಿಡ್ತಾಳೆ ಫ್ರೆಂಡ್ಸ್. ಬನ್ನಿ, ಸಿಕ್ಸ್ ಮಂತ್ ಬೇಬಿಯಿಂದ ತರ್ಟಿ ಮಂತ್ ಬೇಬಿವರೆಗೂ ನೀವು ತರಿಸ್ಕೋಬೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಕೆ ಜಿಗೆ six hundred rupees, half K ಜಿಗೆ ತ್ರೀ ಫಿಫ್ಟಿ ರುಪೀಸ್ ಹಂಗೆ ಹಾಕ್ಕೊಡ್ತಾರೆ. ನಮಗೇನು ಈ ರಾಗಿ ಮಾಲ್ಟು ಪರ್ಚೇಸ್ ಮಾಡೋದ್ರಿಂದ ಏನು ಲಾಸ್ ಇಲ್ಲ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ತುಂಬ ಸೀಡ್ಸ್ ಹಾಕಿರ್ತಾರೆ, ತುಂಬ ಮೂಂಗ್ ದಾಲ್ ಆಗಿರ್ಬೋದು, ಮೈಸೂರು ದಾಲ್ ಆಗಿರ್ಬೋದು, ಬೇರೆ ಬೇರೆ ಥರ ಡಾಲ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಎಲ್ಲ ಎಷ್ಟೊಂದು ಸಾಕಷ್ಟು ಭಾರಿ ವೆರೈಟೀಸ್ ಎಲ್ಲ ಹಾಕಿರ್ತಾರೆ. ಅದಕ್ಕೋಸ್ಕರ ನಾವು ಏನೋ ಪ್ರೈಸಲ್ಲಿ ಏನು ಹೆಚ್ಚು ಕಮ್ಮಿ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಡೋರದು ಇವಾಗ ತಾನೇ ಊಟ ಆಯಿತು, ಚೆನ್ನಾಗಾಯಿತು ಡೋರದು. ನೋಡ್ತಾಳೆ ನೋಡಿ, ಊಟ ಆದರೆ ಸಾಕು ಅವಳು ಸ್ವಲ್ಪ ಚೆನ್ನಾಗಾಗ್ಬಿಡ್ತಾಳೆ. ಹೊಟ್ಟೆ ಹಸಿತು ಅಂದರೆ ಖಾಲಿ ಹೊಟ್ಟೆಲಂತೂ ಇರೋದಿಲ್ಲ. ಆರಾಮ್ಸಾಗಿ ಊಟ ಆಗಿದೆಯಾ ಅವಳು ಪಾಡಿಗಳು ಆಟ ಆಡ್ಕೊಂಡ್ಬಿಡ್ತಾಳೆ. ಒಂದು ಸ್ವಲ್ಪ ಹೊತ್ತು ಹಾಕಿ ಮಾಡಿಸಿದ್ರೆ ಸಾಕು, ಆರಾಮ್ಸಾಗಿ ಅವಳೊಬ್ಳೆ ಆಟ ಆಡ್ಕೊಂಡ್ಬಿಡ್ತಾಳೆ. ಹೊಸ ಟೀ ಶರ್ಟ್ ಹಾಕಿದ್ದೀನಿ, ತಡ್ರಿ ಎತ್ಕೊಳ್ತೀನಿ. ಡೋರನ ಬಾರಮ್ಮ, ಹೋಗೋಣ? ಎಲ್ಲಿ ಹೋಗೋಣ? ವಾಕ್ ಹೋಗೋದಾ? ಹಾಂ ಡೋರ ಡೋರಾ ಡೋರ ವಾಕ್ ಹೋಗೋದಾ? ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿದ್ದು ಬಿಡ್ತಾಳೆ. ಊಟ ಒಂದಿದ್ರೆ ಸಾಕು. ನೀವು ಬೇಕು ಅಂತಂದರೆ ನಾನು ನಂಬರ್ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಹೋಗಿ ಖಂಡಿತವಾಗಿಯೂ ಬೈ ಮಾಡಿ. ಎಲ್ಲ ಥರದ್ದು ಸೀಡ್ಸು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರೆ. ಕುಂಬಳಕಾಯಿ ಬೀಜ ಆಗಿರ್ಬೋದು, ಕಲ್ಲಂಗಡಿ ಹಣ್ಣಿನ ಬೀಜ ಆಗಿರ್ಬೋದು, ಅದೆಲ್ಲ ಪ್ರತಿಯೊಂದು ಬೀಜನೂ ಸಹಿತ ತುಂಬಾ ಮಕ್ಕಳಿಗೆ ಒಳ್ಳೆಯದು. ಇವಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಬೇಗ ಬ್ರೈನು ಡೆವಲಪ್ಮೆಂಟ್ ಆಗಬೇಕು. ಮತ್ತು ನಿಮ್ಮ ಮಕ್ಕಳು ಏನಾದ್ರು ವೆಯ್ಟ್ ಗೇನ್ ಆಗ್ತಿಲ್ಲ, ತುಂಬ ಲಾಸ್ ಆಗ್ತಾ ಇದ್ದಾರೆ ಅಂತ ಅನ್ನೋರು ಈ ಒಂದು ಪೌಡರನ್ನು ಉಪಯೋಗಿಸ್ಬೋದು. ವಾಕಿಂಗ್ ಮಾಡಿಸ್ಬೇಕು ಫ್ರೆಂಡ್ಸ್. ಬನ್ನಿ, ನಾನು ಆಮೇಲೆ ಸಿಗ್ತೀನಿ. ವಾಕಿಂಗ್ ಮಾಡಿಸಿ ಇನ್ನೂ ಚಿತ್ರಾನ್ನ ಬೋಂಡ ಏನೋ ಮಾಡು ಅಂತ ಹೇಳಿದಾರಮ್ಮ, ಅದೆಲ್ಲ ಮಾಡಿಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ. ಬನ್ನಿ, ಇವಾಗ ನಮ್ಮ ಡೋರ ಆರಾಮ್ಸಾಗಿ ಆಟ ಆಡ್ತಾ ಇದ್ದಾಳೆ. ನಾನು ಸ್ವಲ್ಪ ಬೋಂಡ ಚಿತ್ರಾನ್ನ ಮಾಡೋಣ ಅಂತ, ಮೇಯ್ನ್ ಲೆಮನ್ ರೈಸ್ ಚಿತ್ರಾನ್ನ ಮಾಡಿಬಿಡೋಣ ಅಂತ. ಸಿಂಪಲಾಗಿ ಸಾಂಬಾರು ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬ ಲೇಟ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಸಿಂಪಲಾಗಿ ಲೆಮನ್ ರೈಸು ಮತ್ತು ಬೋಂಡ ಮಾಡ್ಕೊಳ್ಳೋಣ ಅಂತ. ಚಳಿ ಇತ್ತು ಅಲ್ವಾ, ನಮ್ಮಮ್ಮ ಬೋಂಡ ಮಾಡಿಕೊಡು ಚಿತ್ರಾನ್ನ ಮಾಡಿಕೊಡು ಅಂತ ಕೇಳಿದರು, ಮಾಡಿಕೊಡ್ತಾ ಇದ್ದೀನಿ. ರಾಗಿ ಮಾಲ್ಟ್ ಪೌಡರು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಏನೇ ಬೇಕು ಅಂತಂದರೆ ನಿಮಗೆ ಏನೇ ಫುಲ್ಲು ಡೀಟೇಲ್ಸ್ ಬೇಕು ಅಂತಂದರೆ ಅವ್ರ ಹತ್ರನೇ ಹೋಗಿ ಕಾಲ್ ಮಾಡಿ ತಿಳ್ಕೊಳ್ಳಿ. ಸುಮ್ಮ ಸುಮ್ಮನೆ ಕಾಲ್ ಮಾಡ್ತಾರಂತೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ಜನ ಹಾಗೆ ಹೇಳಿದರು. ಸುಮ್ಮ ಸುಮ್ಮನೆ ಕಾಲ್ ಮಾಡಿಬಿಟ್ಟು ತೊಗೊಳ್ಳೋದಿಲ್ಲ ಪಾಪ ಅವ್ರಿಗೆ. ಸುಮ್ಮ ಸುಮ್ಮನೆ ಕಾಲ್ ಮಾಡಿ ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ, ಎಲ್ಲನೂ ಸಹಿತ ಅವ್ರು ಹೇಳ್ತಾರೆ. ಆರ್ಡರು ಸಹಿತ ಇಷ್ಟ ಆದರೆ ಆರ್ಡರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆರ್ಡರ್ ಇನ್ನೂ ತುಂಬ ಇಷ್ಟ ಆಗೇ ಆಗುತ್ತೆ. ಒಂದು ಸರಿ ತರಿಸ್ಕೊಂಡು ನೋಡಿ, ಮತ್ತಿನ್ನೊಂದು ಸರಿ ತರಿಸ್ಕೊಂಡೇ ತರಿಸ್ಕೊಳ್ತೀರ ಆರಾಮ್ಸೆಗೆ. ಒಂದು ಸರಿ ಒಂದು ಅರ್ಧ ಕೆ ಜಿಯಷ್ಟು ತರಿಸ್ಕೊಂಡ್ರೆ ಒಂದು ಮಂತ್ವರೆಗೂ ಕಂಪ್ಲೀಟಾಗಿ ಬರುತ್ತೆ. ಮಗುಗೆ ಒನ್ ಮಂತಿಗೆ ತ್ರೀ ಫಿಫ್ಟಿ ರುಪೀಸ್ ಖರ್ಚು ಮಾಡೋದ್ರಿಂದ ಏನೂ ಆಗೋದಿಲ್ಲ. ಡ್ರೈ ಫ್ರೂಟ್ಸ್ ಎಲ್ಲ ತಂದು ಮಾಡೋ ಅಷ್ಟೊತ್ತಿಗೆ ತುಂಬಾ ಜಾಸ್ತಿ ಖರ್ಚಾಗುತ್ತೆ. ಅದ್ರ ಬದಲು ಸ್ವಲ್ಪ ಸ್ವಲ್ಪನೇ ಆರ್ಡರ್ ಮಾಡಿ, ಅವರು ತುಂಬ ಚೆನ್ನಾಗಿ ಫ್ರೆಶ್ಶಿಗೆ ಪೌಡರೆಲ್ಲ ಕೊಡ್ತಾರಲ್ವ, ಬೇಗ ಬೇಗ ಹೋಗಿ ತೊಗೊಳ್ಳಿ. ಬನ್ನಿ ಇವಾಗ ಸ್ವಲ್ಪ ಲೆಮನ್ ರೈಸ್ ಮಾಡ್ಕೊಳ್ಳೋಣ. ಮಾಮೂಲಿ ಲೆಮನ್ ರೈಸ್ ಯಾವ ರೀತಿಯಾಗಿ ಮಾಡ್ತೀವಿ ಅಂತಂದರೆ, ನಾನು ಸ್ವಲ್ಪ ಆಯಿಲ್ ಸ್ವಲ್ಪ ಜಾಸ್ತಿ ಆಗಬೇಕು. ಚಿತ್ರಾನ್ನ ಪಲಾವ್ಗೆಲ್ಲ ಜಾಸ್ತಿ ಆಯಿಲ್ ಬೇಕಾಗುತ್ತೆ ಅಲ್ವ, ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಆಯಿಲ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ಗೆಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಸ್ವಲ್ಪ ತುರಿದಿಟ್ಕೊಂಡಿರುವಂಥ ಶುಂಠಿನ ಹಾಕ್ಕೊಂಡು, ಮತ್ತು ಇನ್ನೇನಪ್ಪ ಅಂತಂದರೆ ಒಣಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ಎರಡೂ ಹಾಕ್ಕೊಳ್ಬೇಕು. ಲೆಮನ್ ರೈಸಿಗೆ ಬರೀ ಹಸಿಮೆಣ್ಸಿಕಾಯಿ ಇಲ್ಲ ಬರೀ ಒಣಮೆಣ್ಸಿಕಾಯಿ ಅದು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಒಣಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ಎರಡು ಮಿಕ್ಸಾಗಿ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಲ್ವಾ ಫ್ರೆಂಡ್ಸ್. ನೋಡಿ, ನಂದು ಕೂದಲು ಕಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ, ನಮ್ಮ ಅಮ್ಮಂಗೆ ಗೊತ್ತಿಲ್ಲ, ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ನಮ್ಮ ಅಮ್ಮಂಗೆ ಗೊತ್ತಾದರೆ ಬೈತಾರೆ ಫ್ರೆಂಡ್ಸ್. ಆ ಕೂದಲು ಹೇರ್ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಸಣ್ಣ ಇತ್ತು ಲಾಸ್ಟಲ್ಲಿ, ಅದಕ್ಕೆ ಸ್ವಲ್ಪ ದಪ್ಪ ಕಾಣಿಸ್ಲಿ ಅಂತ ಕೂದಲು ಹೇರನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾಳೆ ತೋರಿಸ್ತೀನಿ, ಫ್ರೀಯಾಗಿ ಬಿಟ್ಕೊಂಡು ಫ್ರೀ ಹೇರಲ್ಲಿ ನಾಳೆ ತೋರಿಸ್ತೀನಿ, ಓಕೆನಾ. ಅದೇ ಫ್ರೆಂಡ್ಸ್, ಇದು ಒಣಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದ ನಂತರ ಕಡಲೆ ಬೀಜ ಮತ್ತು ಎಂಥದಪ್ಪ ಅದು ಉದ್ದ ಕಡಲೆಬೇಳೆ ಅದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲೆಮನ್ ರೈಸ್ ತುಂಬ ಚೆನ್ನಾಗಿ ಮಾಡ್ತೀನಿ ಫ್ರೆಂಡ್ಸ್. ಯಾವಾಗಲಾದ್ರೂ ರೆಸಿಪೀಸ್ನ ತುಂಬ ಚೆನ್ನಾಗಿ ಫುಲ್ಲು ಡೀಟೇಲಾಗೆ ತೋರ್ಸೋಕೆ ಹೋಗ್ತೀನಿ. ಇವಾಗ ಆಗೋದಿಲ್ಲ, ಬೇಗ ಬೇಗ ಆಗ ಆಗಬೇಕು. ರಾಗಿ ಸರಿ ತಿಂದು ನಮ್ಮ ಡೋರ ನನ್ನ ನನ್ನ ಹತ್ರ ಸ್ವಲ್ಪ ವಾಕಿಂಗ್ ಮಾಡಿ ಆರಾಮ್ಸೆಗೆ ಮಲ್ಕೊಂಡಿದ್ದಾಳೆ. ಇನ್ನು ಅರ್ಧ ಗಂಟೆ ಮುಕ್ಕಾಲು ಅವರು ಎದ್ದೋಳೋದೇ ಇಲ್ಲ ಆಯಿತಾ. ನೀವು ತಳ್ಳಿ ತಳ್ಳಿ ವಾಮಿಟ್ ಮಾಡಿಸಿ ಪಾಪಗೆ ಅದೆಲ್ಲ ಇದು ಮಾಡೋದಕ್ಕೆ ಹೋಗ್ಬೇಡಿ. ಆರಾಮ್ಸಾಗಿ ನಿಧಾನಕ್ಕೆ ಮಲಗಿಸಿ, ಊಟ ಆಗಿದ ತಕ್ಷಣ ಸ್ವಲ್ಪ ತಕ್ಷಣವೇ ಮಲಗ್ಸೋದಕ್ಕೆ ಹೋಗ್ಬೇಡಿ, ಆಮೇಲೆ ನೀವು ಮಲಗಿಸಿ ಆಯಿತಾ. ಬನ್ನಿ ನೋಡಿ, ಕಡಲೆಬೇಳೆ ಇದು ಮುಂಚೆನೇ ಹಾಕಿರಲಿಲ್ಲ, ಮರ್ತ್ಕೊಂಡು ಲಾಸ್ಟಿಗೆ ಮಧ್ಯ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲದೂ ಸಹಿತ ಲಾಸ್ಟಿಗೆ ತೆಕ್ಕೊಂಡು ಮಧ್ಯೆ ಆಯಿಲ್ ಇಡುತ್ತೆ ಅಲ್ವಾ, ಆವಾಗ ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗೋ ಲೆಮನ್ ರೈಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಸಿಮೆಣ್ಸಿಕಾಯಿ ಒಣಮೆಣ್ಸಿಕಾಯಿ ಎರಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಇದು ಏನಪ್ಪ ಜಾಸ್ತಿ ಕರಿಬೇವನ್ನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಲೆಮನ್ ರೈಸ್ಗೆ. ಈರುಳ್ಳಿನ ಅಷ್ಟೇ ಸ್ವಲ್ಪ ಎಷ್ಟು ಹಾಕ್ತೀರೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ಬೇಗ ಬೇಗ ಮಾಡಿ ತಿನ್ಕೊಂಬಿಡೋಣ. ಹಳದಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಿಗೆ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನನಗೂ ಇದು ಗಂಟ್ಲು ಗಸಗಸ ಅನ್ನುತ್ತೆ ಫ್ರೆಂಡ್ಸ್. ನಾನು ಹೋಮ್ ರೆಮಿಡಿ ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ ಅಂತ. ಆಲ್ಮೋಸ್ಟ್ ನಾನು ಇದೇ ಮೊನ್ನೆ ತೋರಿಸಿದೆ ಅಲ್ವಾ, ನಿನ್ನೆನೇ ವಿಡಿಯೋ ಹಾಕಿದ್ದೆ, ದೊಡ್ಡ ಪತ್ರೆಯಲ್ಲೇ ಡ್ರಿಂಕನ್ನು ಮಾಡ್ಕೊಂಡು ಕುಡ್ದಿದ್ದೆ. ಅದು ಮತ್ತೆ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಆ ಕಫ ಅಂತೂ ತಡೆಯೋದಕ್ಕಾಗೋದಿಲ್ಲ, ನನಗೇನು ಕಫ ಇಲ್ಲ, ಕೆಮ್ಮು ಜಾಸ್ತಿ ಇದೆ ಆಯಿತಾ. ಬನ್ನಿ ಬೇಗ ಬೇಗ ಲೆಮನ್ ರೈಸ್ ಆಗಿದೆ. ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಜಾಸ್ತಿ ಹಾಕೋಬೇಡಿ, ಹೋದ ಸರಿ ಮಾಡಿದ್ದೆ ಲೆಮನ್ ರೈಸು, ರೈಸಿಗೂ ಉಪ್ಪು ಜಾಸ್ತಿ ಹಾಕಿದ್ದೆ, ಲೆಮನ್ ರೈಸ್ಗೂ ಉಪ್ಪು ಜಾಸ್ತಿ ಹಾಕಿದ್ದೆ, ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ. ಅಯ್ಯೋ, ಅದಕ್ಕೆ ಇವತ್ತು ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೊಂಡಿದ್ದೆ. ಗೆಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಜಾಸ್ತಿ ಹಾಕೊಳ್ಳಿ ಫ್ರೆಂಡ್ಸ್, ಹಂಗಾದ್ರೆ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಬನ್ನಿ ಇವಾಗ ಬೇಗ ಬೇಗ ಬೋಂಡ ಮಾಡ್ಕೊಂಬಿಡೋಣ. ಬೋಂಡಕ್ಕೆ ಸ್ವಲ್ಪ ನಾನು ಏನೇನು ಹಾಕಿದ್ದೆ ಅಂತ ಹೇಳ್ಬಿಡ್ತೀನಿ. ಕಡಲೆ ಹಿಟ್ಟು ಒನ್ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೆ, ಅದು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಹೇಗೆ ಬರುತ್ತೆ ಏನು ಅಂತ. ಆಯಿಲ್ ಕುಡಿಬಾರ್ದು ಅಂತಂದರೆ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ ಆಯಿತಾ. ಇವತ್ತು ಚೆನ್ನಾಗಿತ್ತು, ಫಸ್ಟ್ ಟೈಮ್ ಹಾಕಿದ್ದು, ಅದಕ್ಕೆ ಹಾಕಿದ್ದೀನಿ. ರವೆ ಹಾಕ್ತಾಯಿದ್ದೆ, ರವೆ ಇರಲಿಲ್ಲ, ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ರವೆಗಿನ್ನ ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ಮೇಲಗಡೆ ಕ್ರಿಸ್ಪಿಯಾಗಿಡುತ್ತೆ, ಒಳಗಡೆ ತುಂಬ ಸಾಫ್ಟಾಗಿರುತ್ತೆ. ಎಣ್ಣೆ ಒಂಚೂರು ಜಾಸ್ತಿ ಕುಡಿಯೋದೇ ಇಲ್ಲ. ಒಂದ್ಸರಿ ಹಾಕೊಂಡು ಟ್ರೈ ಮಾಡಿ. ಕಾರ್ನ್ಫ್ಲೋರು ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಅಷ್ಟೇ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಅದೆಲ್ಲ ಹೆಚ್ಚಿಟ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ಗೆ ಹಾಕ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತು ರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದೇ ಕನ್ಸಿಸ್ಟೆನ್ಸಿಗೆ ಹಾಕ್ಕೊಂಡ್ರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಓಕೆ, ಬೊಂಡ ಬೊಂಡ ರೆಡಿ ಆಗ್ತಾಯಿದೆ. ಚೆನ್ನಾಗಿದೆ. ರೌಂಡ್ ರೌಂಡಿಗೆ ಬಿಟ್ಟಿದ್ದೀನಿ, ಯಾವ ಶೇಪಿಗೆ ಬೇಕಾದ್ರೂ ಬಿಟ್ಕೊಳ್ಬೋದು. ನಾನು ವಡೆ ಥರ ಮಾಡೋಣ ಅಂದ್ಕೊಂಡೆ, ಅಯ್ಯೋ ಅದು ಬೇರೆ ಎಂತಕ್ಕಪ್ಪ ಅಂತ ಹೇಳ್ಬಿಟ್ಟು ಇವಾಗ ಅದೇನು ಬೇಡ ಅಂತ ಮಾಮೂಲಿ ರೌಂಡ್ ಶೇಪಿಗೆ ಬಿಟ್ಕೊಳ್ತಾ ಇದ್ದೀನಿ. ಅಯ್ಯೋ, ಫಸ್ಟ್ ಟೈಮು ನಾನು ಕಾರ್ನ್ಫ್ಲೋರ್ ಹಾಕಿದ್ದೆ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ, ಎಣ್ಣೆ ಕುಡಿಯೋದೇ ಇಲ್ಲ ಆಯಿತಾ. ಗಟ್ಟಿಯಾಗಿ ಸ್ವಲ್ಪ ಕಲಿಸ್ಕೊಂಡು ಇದು ಮಾಡಿ. ತುಂಬ ತೆಳುವಾಗಿ ಬಜ್ಜಿ ಹಿಟ್ಟು ಕಲಿಸ್ಕೊಂಡ್ಬಿಟ್ರೆ ಅದು ಒಂಥರ ಸರಿ ಹೋಗೋದಿಲ್ಲ, ಆಯಿಲ್ ಜಾಸ್ತಿ ಕುಡಿದು ಬಿಡುತ್ತೆ. ಫೈನಲಾಗಿ ಬಿಸಿ ಬಿಸಿ ಬೋಂಡ ರೆಡಿ ಆಗ್ತಾಯಿದೆ. ತುಂಬ ಚೆನ್ನಾಗಿ ಅವಾಗವಾಗ ನಾನು ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ, ತಿಂತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ನಮ್ಮ ಯಶಿಕಾ ಅಂತೂ ಪ್ಲೇಟಲ್ಲಿ ಎಷ್ಟು ಸರಿ ಹಾಕಿಸ್ಕೊಂಡು ತಿಂದ್ಲೋ ಗೊತ್ತಿಲ್ಲ. ಬಿಸಿ ಬಿಸಿಯಾಗಿ ಬೋಂಡ ತಿನ್ನಿಸಿ, ಏನೂ ಆಗೋದಿಲ್ಲ. ಆಯಿಲ್ ಜಾಸ್ತಿ ಇರಬಾರ್ದು, ಚೆನ್ನಾಗಿರುತ್ತೆ ಮಕ್ಕಳಿಗೆ. ಏನೇ ಆದರೂ ಬಿಸಿ ಬಿಸಿಯಾಗಿ ತಿನ್ನಿಸಿ, ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಕಫ ಕೆಮ್ಮು ಜಾಸ್ತಿ ಆಗೋದಿಲ್ಲ. ಅವಳು ಮೂರ ಹತ್ರ ಮೂರ ಹತ್ರ ಪ್ಲೇಸ್ ಇದೆ ಅಲ್ವಾ, ಮೂರ ಹತ್ರನೂ ಒಂದೊಂದು ಹಾಕೊಮ್ಮ ಅಂತ ಹೇಳಿದ್ದಾಳೆ. ಇನ್ನು ನೋಡಿ, ಒಂದು ಎರಡು ನಿಮಿಷ ಬಿಟ್ಕೊಂಡ್ಬಂದ್ಲು. ಅಮ್ಮ ಅಯ್ಯೋ ನನ್ನ ಕೈಲಿ ತಿನ್ನೋದಕ್ಕಾಗ್ತಿಲ್ಲ ಅಮ್ಮ, ಖಾರ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟಿದ್ದೆ ಅಲ್ವಾ, ಅದು ನೋಡ್ಕೊಂಡು ತಿಂತಾ ಇಲ್ಲ ಪಾಪ. ಒಂದು ಐದು ನಿಮಿಷ, ಒಂದು ಎರಡೇ ಒಂದು ಎರಡು ನಿಮಿಷದ ಒಳಗಡೆ ಬೇಗ ಬಂದ್ಲು ಹತ್ಕೊಂಡು, ಕಣ್ಣು ತುಂಬ ನೀರು ಹಾಕ್ಕೊಂಡು. ಆಮೇಲೆ ನೀರು ಕೊಟ್ಟು ಕೂರಿಸ್ದೆ. ಆ ಮೂರು ಬೋಂಡನೂ ಸಹಿತ ತಿಂದ್ಲು ಫ್ರೆಂಡ್ಸ್. ಆಮೇಲೆ ಅಮ್ಮ ಹೊಟ್ಟೆ ಹಸಿತಾ ಇದೆ ನನಗೆ, ಲೆಮನ್ ರೈಸ್ ಹಾಕ್ಕೊಡು ಅಂದು. ಒಳ್ಳೆ ಕ್ಯೂಟಾಗಿ ಮಾತಾಡ್ತಾಳೆ ಫ್ರೆಂಡ್ಸ್ ನಮ್ಮ ಯಶಿಕಾ. ಇನ್ನು ಮುಂದೆ ಯಶಿಕಾ ವಿಡಿಯೋಸು ಸಹಿತ ತೋರ್ತೀನಿ. ಯಶಿಕಾ ಫುಡ್ ರೋಟೀನು, ಯಶಿಕಾ ಆ್ಯಕ್ಟಿವಿಟೀಸ್, ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅದೆಲ್ಲ ತೋರಿಸಿ ಅಂತ ಹೇಳ್ತಾ ಇದ್ರಿ. ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.